ಇದು ಗೋಕಾಕ್ ಸ್ಟೈಲ್ ರಾಜಕಾರಣ ನಮ್ಮ ಹುಕ್ಕೇರಿಗೆ ಅವ್ರು ತಂದು ಹಚ್ಚಿದ್ದಾರೆ. ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ನಮ್ಮ ಜನ ಇದಕ್ಕೆ ಸ್ಪಂದನೆ ಕೊಡಲ್ಲ.
ಪ್ರೊಡ್ಯೂಸರ್, ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ. ಹಾ? ನಾವ್ ಆಕ್ಟರ್ಗಳು ಅಷ್ಟೇ, ನಾವ್ ಆಕ್ಟಿಂಗ್ ಮಾಡೋರು. ಪ್ರೊಡ್ಯೂಸರ್ ಒಬ್ರು ನಿಪ್ಪಾಣ್ಯಾಗದಾರ, ಒಬ್ರು ಗೋಕಾಕದಾಗದಾರ.
ಪ್ರೊಡ್ಯೂಸರ್ ಇಲ್ಲಿದ್ದಾನೆ, ತಮ್ಮ ಡೈರೆಕ್ಟರ್ ಇಲ್ಲದಾನೆ, ಆಕ್ಟರ್ ಒಬ್ಬ ತಿರುಗಾಡ ಕೆಲಸ ಆಗಂಗಿಲ್ಲ. ಇದಕ್ಕೆ ತಾವೆಲ್ಲರೂ ಕೂಡಿ ಬಂದ್ರೂ ನಮ್ಮ ಜನ ಉತ್ತರ ಕೊಡ್ತಾರೆ.
ಅಲ್ಲ, ಈಗ ನಾವು ಇನ್ನು ಸೋಲಿಸ್ಬೇಕಂತ ಎಲ್ಲಿ ಮಾಡಿದ್ವಿ ನಾವು ಈಗ? ಆ ಥರ ಇಲ್ಲ. ನಾ ಏನಿಲ್ಲ, ಹುಕ್ಕೇರಿ ಇನ್ನೊಂದು ತಾಲೂಕಿಗೆ ಚುನಾವಣೆ ಮಾಡಬೇಕು ಮಾಡಬಾರ್ದು ಇನ್ನೂ ಗೊತ್ತಿಲ್ಲ. ಅಲ್ಲಿ ಲೋಕಲ್ ಮುಖಂಡರು ಬಂದು ಅಥವಾ ಅಲ್ಲಿ ಸೊಸೈಟಿಯವ್ರು ಬಂದು ನೀವು ಕ್ಯಾಂಡಿಡೇಟ್ ಹಾಕಂದಾಗ ನಮಗೆ ಬಿಡಕ್ಕೆ ಹೆಂಗೆ ಬರ್ತದೆ? ಅವರ ಜನ ಹಾಕಂದಾಗ ಅವ್ರು ಬ್ಯಾಡ ಅಂದರೆ ಬಿಡ್ತು, ಅಲ್ಲಿ ಜನ ನಿಲ್ಸಂದ್ರೆ ನಿಲ್ಲಿಸ್ತೀವಿ. ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ರಮೇಶ್ ಕತ್ತಿ ಅವ್ರಿಗೆ ನಾವೇನು ವಿರೋಧ ಮಾಡೋದಿಲ್ಲ, ಮಾಡೋಕ್ಕೂ ಹೋಗೋದಿಲ್ಲ. ರಾಜಕೀಯವಾಗಿ ನಮಗೆ ಅವ್ರಿಗೆ ವ್ಯತ್ಯಾಸ ಇದೆ ರೀ.